ಕ್ಷೇತ್ರ ಮೊದಲಿಂದ ಕೂಡ ಹಿಂದೂಗಳ ಪ್ರಬಲವಾದಂಥ ಸಂಘಟನೆ ಇರ್ತಕ್ಕಂಥ ಕ್ಷೇತ್ರ. ಹಿಂದೂ ಸಮಾಜೋತ್ಸವ ಅಂತ ಹೇಳಿದ್ರೆ ನಾವೇನು ಯಾರ ಮೇಲೆ ಆಕ್ರಮಣ ಮಾಡೋದಲ್ಲ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100ನೇ ವರ್ಷದ ಈ ಪ್ರಯುಕ್ತ ಇವತ್ತು ಹಿಂದೂ ಸಮಾಜೋತ್ಸವ ಮಾಡ್ತಾ ಇರ್ತಕ್ಕಂಥದ್ದು.
ಹಿಂದೂ ಸಮಾಜೋತ್ಸವ ಅದ್ದೂರಿಯಾಗಿ ಶೋಭಾಯಾತ್ರೆ ಆಯಿತು. ಕಾರ್ಯಕ್ರಮದ ಉದ್ದೇಶ ಹೇಗೆ ನಡೀತು?
ಒಟ್ಟಾರೆ ನಮ್ಮ ಕ್ಷೇತ್ರದಲ್ಲಿ ಸುಮಾರು 43 ಕಡೆ ಹಿಂದೂ ಸಮಾಜೋತ್ಸವದ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನನ್ನ ಊರಿನಲ್ಲಿ ಕೂಡ ಹಿಂದೂ ಸಮಾಜೋತ್ಸವ ನನ್ನ ನಿರೀಕ್ಷೆಗೆ ಮೀರಿ ಜನ ಕೂಡ ಬಂದಿದ್ದರು. ಸುಮಾರು 10,000 ಮೆರವಣಿಗೆಯಲ್ಲಿದ್ದಂಥ ಜನ ವಾದ್ಯಗಳೊಂದಿಗೆ, ದೇವರ ಮೆರವಣಿಗೆಗಳೊಂದಿಗೆ, ಘೋಷವಾಕ್ಯಗಳೊಂದಿಗೆ ಮಳೆ ಬೀಳ್ತಾಯಿದ್ರು. ಸ್ವಲ್ಪ ಸಣ್ಣ ಮಳೆ ಬೀಳ್ತಾಯಿದ್ರು ಕೂಡ ಉತ್ಸಾಹ ಕುಗ್ಗಿರಲಿಲ್ಲ. ನೂರಾರು ಮಹಿಳೆಯರು ಕಳಸಗಳನ್ನು ಹೊತ್ಕೊಂಡು ಸುಮಾರು 4 ಕಿಲೋಮೀಟ್ರಿಗೆ ಹೆಚ್ಚು ಮೆರವಣಿಗೆಯನ್ನು ಮಾಡಿದ್ವಿ. ಮತ್ತು ಇವತ್ತು ನಮಗೆ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಬರಬೇಕಾಗಿತ್ತು. ಅವರು ಅನಿವಾರ್ಯವಾಗಿ ರಷ್ಯಾಗೆ 2 ದಿನಗಳ ಹಿಂದೆ ಆ ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ರಾತ್ರಿ ನನಗೆ ಫೋನ್ ಮಾಡಿ ಮತ್ತೆ ಸ್ವಾಮೀಜಿಗಳನ್ನು ಇವತ್ತು ಚುಂಚನಗಿರಿ ಮಠದಿಂದ ಕಳಿಸಿದರು. ಭಾಳ ಪ್ರಮುಖ ಭಾಷಣಕಾರರಾದಂಥ ಪ್ರಭಾಕರ್ ರಾಯರದು ಕೂಡ ನಮಗಾಗಿತ್ತು. ಆದರೆ ಮೊನ್ನೆ ಒಂದು ಕೇಸು ಅವ್ರ ಮೇಲೆ ಆಗಿ 5ನೇ ತಾರೀಕುವರೆಗೂ ಕೂಡ ಅವರೆಲ್ಲೂ ಕೂಡ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಅವರನ್ನು ಹೊರಗಡೆ ಬಿಟ್ಟಿಲ್ಲ. ಸೊ ಅವರು ಬಂದಿದ್ದರೆ ಇನ್ನೂ ಚೆನ್ನಾಗಿ ಕಾರ್ಯಕ್ರಮ ಆಗ್ತಾಯಿತ್ತು. ಆದರೂ ಕೂಡ ನಮ್ಮ ಕ್ಷೇತ್ರ ಮೊದಲಿಂದ ಕೂಡ ಹಿಂದೂಗಳ ಪ್ರಬಲವಾದಂಥ ಸಂಘಟನೆ ಇರ್ತಕ್ಕಂಥ ಕ್ಷೇತ್ರ. ಹಿಂದೂ ಸಮಾಜೋತ್ಸವ ಅಂತ ಹೇಳಿದ್ರೆ ನಾವೇನು ಯಾರ ಮೇಲೆ ಆಕ್ರಮಣ ಮಾಡೋದಲ್ಲ. ನಮ್ಮ ದೇಶದ ಇತಿಹಾಸದಲ್ಲಿ ಯಾವತ್ತೂ ನಮ್ಮ ದೇಶದವ್ರು ಬೇರೆ ಮೇಲೆ ಆಕ್ರಮಣ ಮಾಡಿಲ್ಲ, ಬೇರೆಯವ್ರಗಳಿಂದ ತುಳ್ಕೊಂಡಿರ್ತಕ್ಕಂಥದ್ದು ಇನ್ನೂ ಕೂಡ ತುಳಿಸ್ಕೊಬಾರ್ದು. ಅಟ್ಲೀಸ್ಟ್ ನಾವು ಒಂದಾಗಿರಬೇಕು. ಯಾರು ನಮ್ಮ ಮೇಲೆ ಯಾವತ್ತಾದ್ರೂ ತುಳಿತಕ್ಕೆ ನಮ್ಮ ಮೇಲೆ ಬಂದಾಗ, ನಮ್ಮ ಧರ್ಮಕ್ಕೆ ಅಪಮಾನ ಮಾಡಿದಾಗ, ನಮ್ಮ ಮೇಲೆ ಏನೋ ಆಕ್ರಮಣ ಮಾಡಿದಾಗ ನಾವು ಸಿದ್ಧವಾಗಿರಬೇಕು. ನಾವು ಹಿಂದೂ ಸಮಾಜ ಮಲಗಿರಬಾರ್ದು. ಮಲಗಿ 1000 ವರ್ಷ ನಾವು ಅರ್ಧಕ್ಕಿಂತ ಜಾಸ್ತಿ ದೇಶವನ್ನು ಕಳ್ಕೊಂಡಿದ್ದೀವಿ. ಇನ್ನು ಮುಂದೆ ನಾವು ಎಚ್ಚರವಾಗಿರಬೇಕು ಅಂತಕ್ಕಂಥದ್ದನ್ನೇ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100ನೇ ವರ್ಷದ ಈ ಪ್ರಯುಕ್ತ ಇವತ್ತು ಹಿಂದೂ ಸಮಾಜೋತ್ಸವ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಡೆ ಕೂಡ ಸಣ್ಣ ಸಣ್ಣ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ 2000, 3000 ಈ ಥರ ಎಲ್ಲ ಕಾರ್ಯಕರ್ತರು ಎಲ್ಲ ಸೇರಿ ತುಂಬ ಚೆನ್ನಾಗಿ ಆಗ್ತಾಯಿದೆ. ನಿಜಕ್ಕೂ ಕೂಡ ಇದು ಇಡೀ ದೇಶದಲ್ಲಿ ಎದ್ದಾಗ ಮತ್ತೊಂದು ಸರಿ ಹಿಂದೂ ಅಲೆ ಎದ್ದೇಳ್ತದೆ, ಮತ್ತೆ ನಾವು ಜಾಗೃತರಾಗ್ತೀವಿ ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಉದ್ದೇಶ.
ಓಕೆ ಸರ್, ಇನ್ನು ಶಿಡ್ಲಘಟ್ಟದಲ್ಲಿ ಪೌರಾಯುಕ್ತಗೆ ಧಮಕಿ ಹಾಕಿರೋ ಸಂಬಂಧಪಟ್ಟಾಗ ಇವತ್ತು ಕೇರಳ ಗಡಿಯಲ್ಲಿ ರಾಜೀವ್ ಗೌಡರನ್ನು ಬಂಧಿಸಲಾಗಿದೆ.
ಬಿಡ್ರಿ, ಅವನೊಬ್ಬ, ಅವ್ನಿಗೆ ಯಾಕೆ ಅಷ್ಟೊಂದು ರಾಜ್ಯ ಮಟ್ಟಕ್ಕೆ ಕೊಡ್ತೀರ? ಅವನೊಬ್ಬ ಲಫಂಗ ಇದ್ದಂಗೆ ಅವನೇ ಅವನು. ಅಂಥವ್ನು ತಗೊಂಡು ನಾವು ಇವತ್ತು ಅವನನ್ನು ಒಬ್ಬ ಚಕ್ರವರ್ತಿ ರೀತಿಯಲ್ಲಿ ಬಿಂಬಿಸೋಂಥ ಕೆಲಸ ಆಗ್ತೈತೆ. ಅವನು ಈ ಥರದವ್ರನ್ನ ಒದ್ದು ಒಳಗಡೆ ಹಾಕ್ಬೇಕು. ಆದರೆ ಇವತ್ತು ಅವ್ರಿಗೆ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಅವರೇ. ಆ ಮಂತ್ರಿಗಳೇ ಅವನ ಮನೆಯಲ್ಲಿ ಇಟ್ಕೊಂಡು ಅವ್ರು ರಕ್ಷಣೆ ಕೊಟ್ಟಿರ್ತಕ್ಕಂಥದ್ದು. ಡಕಾಯಿತಿ ನಡೆದಂಥ ನೂರಾರು ಕೋಟಿ ರೂಪಾಯಿ ಡಕಾಯಿತಿ ಮಾಡಿದಂಥ ಡಕಾಯಿತಿನ 2 ದಿನದಲ್ಲಿ ಹಿಡಿತಾರೆ ನಮ್ಮ ಪೊಲೀಸರು ಈಗಿರೋ ಟೆಕ್ನಾಲಜಿಯಲ್ಲಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಳ್ಳಾರಿಯಲ್ಲಿ ಗೂಂಡಾಗಿರಿ, ಈ ಥರದವ್ರು ಗೂಂಡಾಗಿರಿ, KDP ಮೀಟಿಂಗಲ್ಲಿ ನಮ್ಮ MLA ಹೊಡೆಯೋಕೆ ಹೋಗುವಂಥದ್ದು, ಈ ಥರ ಎಲ್ಲ ಕಡೆನೂ ದೌರ್ಜನ್ಯಗಳು ನಡೀತಾ ಇರ್ತಕ್ಕಂಥ ಗೂಂಡಾ ಸರ್ಕಾರ ಕಾಂಗ್ರೆಸ್ಸು. ಈಗ ಅಂತಿಮವಾಗಿ ಅವನಿಗೆ ಕೊಟ್ಟವ್ರೆ ಭಾಳ ಬೇಗ ಬೇಲು ತಗೊಂತಾನೆ, ಮತ್ತು ಅವನೊಬ್ಬ ದೊಡ್ಡ ಹೀರೋ ಆಗಿ ಮುಂದೆ ನಾನು MLA ಕ್ಷೇತ್ರಕ್ಕೆ ನಿಲ್ಲೋದಕ್ಕೆ ಇವರೇ ಟಿಕೆಟು ಕೊಡ್ತಾರೆ. ಇವತ್ತು ನಾಮಕಾವಸ್ಥೆ ಅವನನ್ನು ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು. ಇವತ್ತೇನಾದರೂ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇತ್ತು ಅಂತಂದರೆ ಈ ಥರ ಅಧಿಕಾರಿಗಳನ್ನು, ಒಬ್ಬ ಹೆಣ್ಣು ಮಗಳನ್ನು ಅವಮಾನ ಮಾಡಿರ್ತಕ್ಕಂಥ ಇವರನ್ನು ಫಸ್ಟು ನಾನ್ ಬೇಲಬಲ್ ಒಳಗಡೆ ಹಾಕಿ ಅವನು ತಿಂಗಳಾನುಗಟ್ಟಲೆ ಆಚೆಗೆ ಬರಬಾರ್ದು. ಆಗ ಈ ಸರ್ಕಾರವನ್ನು ನಾನು ಒಪ್ಕೊತೀನಿ.
ಸರ್, ರಾಜ್ಯಪಾಲರಿಗೆ ಅಗೌರವ ತಂದಿರುವಂತಹ ಹಿನ್ನೆಲೆಯಲ್ಲಿ ನಾಳೆ ಬಿಜೆಪಿ ಪ್ರತಿಭಟನೆ ಹಮ್ಮಿಕೊಂಡಿದೆ ಸರ್. ನಾಳೆ.
ಇವತ್ತು ರಾಜ್ಯಪಾಲರು ಅವರ ಕರ್ತವ್ಯವನ್ನು ಏನು ಮಾಡಬೇಕಾಯ್ತು ಲೇ ಮಾಡವ್ರೆ, ಲೇ ಮಾಡಿದ್ದಾರೆ. ಮತ್ತೆ ಅದ್ರ ಬಗ್ಗೆ ಚರ್ಚೆ ಪ್ರಾರಂಭ ಆಗೈತೆ. ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ರಾಷ್ಟ್ರಗೀತೆ ಹೇಳದೆ ಹೊರಟೋದ್ರು ಅಂತೇಳಿ. ಜೈ ಹಿಂದ್ ಹೇಳಿದ ತಕ್ಷಣ ರಾಷ್ಟ್ರಗೀತೆಯನ್ನು ಆಡಬೇಕು, ಅದ್ರ ಕರ್ತವ್ಯ ಯಾರು ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಆ ರಾಷ್ಟ್ರೀಯಪಾಲರು ನಡ್ಕೊಂಡು ಹೋಗೋವಾಗ ರಾಷ್ಟ್ರಗೀತೆ ಆಡಲಿಲ್ಲ. ಆಗಾದ್ರೂ ರಾಷ್ಟ್ರಗೀತೆ ಆಗಿದ್ರೆ ನಿಂತ್ಕೊಂಡಿರೋರು ಅವರು. ಆಗ್ಲೂ ಹೊಟ್ಟಿದ್ರೆ ಅಗೌರವ ಅಂತ ಹೇಳ್ಬೋದಾಗಿತ್ತು. ಫಸ್ಟು ಕಾಂಗ್ರೆಸ್ ಅವ್ರು ಶುರು ಮಾಡಿದ್ದು ಓದಬೇಕು ಅಂತೇಳಿ, ಆಮೇಲೆ ಕಾನೂನಲ್ಲಿ ಅವಕಾಶ ಇದೆ ಅಂದ ತಕ್ಷಣ ರಾಷ್ಟ್ರಗೀತೆ ಬಗ್ಗೆ ಶುರು ಮಾಡಿದ್ರು. ನೋಡ್ರಿ, ಇದು GBG Ramji ಏನು ಇದಿದೆ, ಅದು ರಾಷ್ಟ್ರಪತಿಗಳ ಅನುಮೋದನೆಯಾಗಿ ಈಗಾಗಲೇ ಜಾರಿಯಾಗಿದೆ. ರಾಷ್ಟ್ರಪತಿಗಳ ಅನುಮೋದನೆಯಾಗಿದ್ದಂಥ ಆ ಒಂದು ಕಾಯ್ದೆಯನ್ನು ಅವರಿಂದ ನೇಮಕಗೊಂಡಿರ್ತಕ್ಕಂಥ ರಾಜ್ಯಪಾಲರು ವಿರುದ್ಧವಾಗಿ ಹೆಂಗೆ ಮಾತಾಡೋಕ್ಕಾಗ್ತದೆ? ಇವ್ರಿಗೂ ಇರಬೇಕಲ್ಲ. ಇವರು ರಾಜಕೀಯ ತೇವಲ್ಗೋಸ್ಕರ ಏನು ಇವತ್ತು ಹೋರಾಟ ಮಾಡಿಬಿಟ್ರೆ ಕಾನೂನು ಚೇಂಜ್ ಆಗ್ತದ? ಭಾಳಷ್ಟು ರಾಜ್ಯಗಳು ಇದನ್ನು ಒಪ್ಕೊಂಡಿದೆ. ಇದರಲ್ಲಿ ಇರ್ತಕ್ಕಂಥದ್ದೇನು, 100 ದಿನ ಇದ್ದಂಥದ್ದು 125 ದಿನ ಕೊಡ್ತಾ ಇದ್ದೀವಿ. ಮತ್ತು ಅವ್ರು ಕೊಡ್ತಕ್ಕಂಥ ಕೂಲಿಯ ಪ್ರಮಾಣ ಜಾಸ್ತಿ ಆಗೈತೆ. ಒಂದೇನು ಅಂದರೆ ರಾಜ್ಯ ಸರ್ಕಾರ ಸ್ವಲ್ಪ ಇದಕ್ಕೆ ಶೇರಿಂಗ್ ಕೊಡಬೇಕು. ಇದು ಅವ್ರಿಗೆ ಸಮಸ್ಯೆ ಆಗಿರ್ತಕ್ಕಂಥದ್ದು. ಈ ಗ್ಯಾರಂಟಿ ನೆಪದಲ್ಲಿ ಇವತ್ತು ಗುಂಡಿ ಮುಚ್ಚೋಕ್ಕೂ ಸರ್ಕಾರದಲ್ಲಿ ದುಡ್ಡಿಲ್ಲ. ಮತ್ತು ಇವತ್ತೇನಾಗಿತ್ತು, ಕೇಂದ್ರ ಸರ್ಕಾರ ದುಡ್ಡು ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಅಂತೇಳಿ ಇವರೆಲ್ಲ ಲೂಟಿ ಹೊಡ್ಕೊಂಡು JCBಗಳಲ್ಲಿ ಕೆಲಸ ಮಾಡಿಕೊಂಡು ಸಾಕಷ್ಟು ಅವ್ಯವಹಾರಗಳು ಮಾಡ್ತಕ್ಕಂಥದ್ದು ನಿಂತು ಹೋಗ್ತಾ ಐತೆ. ಇದು ಕೇವಲ ಗಾಂಧೀಜಿಯವರ ಹೆಸರನ್ನು ಇವ್ರು ಹೇಳ್ತಾ ಇರೋದು ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಇದರಲ್ಲಿ. ನಾಳೆ ನಾವು ರಾಜ್ಯಪಾಲರಿಗೆ ಇವರು ಅಗೌರವ ತಂದವ್ರೆ. ಸಂವಿಧಾನದ ನಮ್ಮ ರಾಜ್ಯದಲ್ಲಿ ಅವರೇ ಸುಪ್ರೀಂ ಇರ್ತಕ್ಕಂಥದ್ದು. ಎಲ್ಲ ಬಿಲ್ಗಳನ್ನು ಪಾಸ್ ಮಾಡಿಸ್ಕೊಂಡ್ರಿ ನೀವೆಲ್ಲ ಹೋಗಿ. ಇವತ್ತು ಇವ್ರ ಬಗ್ಗೆ ನೀವು ಅಪಮಾನಕರವಾದಂಥ ಹೇಳಿಕೆಗಳನ್ನು ಕೊಡ್ತೀರಿ. ಆ ಹರಿಪ್ರಸಾದ್ ಒಬ್ಬ ಸೀನಿಯರ್ ಲೀಡ್ರು, ಮೊದಲೆಲ್ಲ ಮುಖ್ಯಮಂತ್ರಿಗಳು ಬೈಕೊಂಡು ತಿರುಗ್ತಾ ಇದ್ದ, ಈಗೇನೋ ಮಂತ್ರಿ ಕೊಡ್ತೀವಿ ಅಂತ ತಕ್ಷಣ DK Shivakumar ಬೈಕೊಂಡು ತಿರುಗ್ತಾವನೆ. ಅವ್ರ ಎದುರುಗಡೆ ನಿಂತ್ಕೊಂಡು ಯಾರನ್ನೊಬ್ಬ ರಾಜ್ಯಪಾಲರನ್ನ ಎದುರು ಹಾಕ್ಕೊಳಕ್ಕಾಗ್ತದೇನ್ರಿ?
ಒಬ್ಬ ಗೂಂಡಾ ವರ್ತನೆಯನ್ನು ಮಾಡಿರ್ತಕ್ಕಂಥದ್ದು. ಈ ಗೂಂಡಾಗಿರಿ ಹರಿಪ್ರಸಾದ್ ಅವರೇ, ನೀವು ಯಾವುದೋ ಹಿಂದಿನ ಕಾಲದಲ್ಲಿ ಕೊತ್ವಾಲ್ ಶಿಷ್ಯ ಆಗಿರ್ಬೋದು, ಈಗ ಸೇರಿಗೆ ಸವಾ ಸೇರು ಯಾರು ಕೂಡ ಇವತ್ತು ಎದುರುವಂಥವ್ರು ಇಲ್ಲ. ನಿನ್ನ ಬಟ್ಟೆ ನೀನೇ ಹರ್ಕೊಂಬಿಟ್ಟು BJP ಹಾಕ್ರು ಅಂತ ಹೇಳ್ತಾರಲ್ಲ, ಇದು ನಿಮ್ಮ ಮಾನ ಮರ್ಯಾದೆ ಏನಾದ್ರು ಇದೆಯಾ ನೀವು ಅಂತೇಳಿ. ನೀವು ನಮ್ಮ ಮೇಲೆ ಬನ್ನಿರಿ. ನೀವೊಬ್ಬ ರಾಜ್ಯಪಾಲರು, ಅವರು ಯಾವುದೇ ಪಕ್ಷಕ್ಕೆ ಸೇರದೇ ಇರ್ತಕ್ಕಂಥ ರಾಜ್ಯಪಾಲರನ್ನ ನೀವು ಗೂಂಡಾಗಿರಿ ಮಾಡ್ತಕ್ಕಂಥದ್ದು ಅನ್ನೋದು ನಿಮ್ಮ ಅವನತಿ ಹಾದಿಯನ್ನು ಇಟ್ಕೊಂಡಿದ್ದೀರಿ ನೀವೆಲ್ಲ ಕೂಡ. ಇವತ್ತು ಅಲ್ಲಿ ಕೂಗಾಡ್ದವರೆಲ್ಲ ಯಾರು? ಬಾಲಕೃಷ್ಣ ಮಂತ್ರಿ ಆಗಬೇಕು, ರವಿ ಮಂತ್ರಿ ಆಗಬೇಕು, ಇವರೇ. ನೀನು ಪ್ರದೀಪ್ ಈಶ್ವರ್ ಅವ್ನು ನೆಕ್ಸ್ಟ್ MLAನೂ ಆಗಲ್ಲ, ಅವನು ಕೂಗಾಡ್ತಾನೆ ಇರ್ತಾನೆ ಅತ್ಲ ಕಡೆಗೆ. ಸೊ ಈ ಥರ ಬೇಕಾಬಿಟ್ಟಿ ಗವರ್ನರ್ನ ಬೈಯೋದು ಇದೆಲ್ಲ ಕೂಡ ಇಲ್ಲ. ನಾವು ಸ್ಪೀಕರ್ ಪಕ್ಕದಲ್ಲಿ ನಿಂತ್ಕೊಂಡು ಘೋಷಣೆ ಆಗಿದ್ದಕ್ಕೆ ನಮ್ಮನ್ನು 3-3 ತಿಂಗಳು ಸಸ್ಪೆಂಡ್ ಮಾಡಿದ್ರಿ. ನಾವೇನು ಅವ್ರ ಮೇಲೆ ಹಲ್ಲೇನೂ ಮಾಡಲಿಲ್ಲ, ಅವ್ರು ಹೆಚ್ಚಾಗಿ ಬೈಲೂ ಇಲ್ಲ, ಧಿಕ್ಕಾರಲ್ಲಿ ಕೂತ್ಕೊಂಡಿದ್ದೀವಿ ಸರ್ಕಾರಕ್ಕೆ. ನಮ್ಮನ್ನು ಇಮಿಡಿಯೇಟು ಸಸ್ಪೆಂಡ್ ಮಾಡಿದ್ರೆ ನೀವೆಲ್ಲ ಕೂಡ 18 ಜನ MLAಗಳನ್ನ ಈಗ ಯಾಕೆ ನಿಮ್ಗೆ ಇದಿಲ್ಲ? ಸಭಾಪತಿಗಳು ಯಾಕೆ ಕ್ರಮ ತಗೊಂಬಾರ್ದು? ನಾವು ಈ ಹೋರಾಟ ನಿಲ್ಲಿಸೋದಿಲ್ಲ. ನಾಳೆ ಇವತ್ತೇನು ನಮ್ಮ ವರಿಷ್ಠವರು ಅದನ್ನು ನಾವು ಸದನದ ಒಳಗಡೆ ಹೊರಗಡೆ ನಾವು ಹೋರಾಟವನ್ನು ಮಾಡ್ತೀವಿ.
ಸರ್, ದ್ವೇಷ ಭಾಷಣದ ಕಾಯ್ದೆ ಜಾರಿ ಆಗದೆ ಪೊಲೀಸರು ನೋಟಿಸ್ ಕೊಟ್ಟಿರುವಂತದ್ದು
ತಪ್ಪು. ದ್ವೇಷ ಭಾಷಣವನ್ನು ಇನ್ನೂ ರಾಜ್ಯಪಾಲರೇ ಅನುಮೋದನೆಯನ್ನು ಕೊಟ್ಟಿಲ್ಲ. ಅವ್ರ ಮೇಲೇ ನೀವು ದ್ವೇಷ ಭಾಷಣದ ಮಾತುಗಳನ್ನು ಶುರು ಮಾಡಿದ್ರಿ ರಾಜ್ಯಪಾಲರ ಮೇಲೆ. ಇವತ್ತು ಯಾರೋ ಒಬ್ಬ ಕಾರ್ಯಕರ್ತ ಮಾತಾಡುವ ಅಂದ ತಕ್ಷಣ ಹೆಂಗೆ ನೀವು ಮಾಡ್ತೀರಿ? ನಾಳೆ ಬಿಲ್ ತಂದರೆ ನೀವೇನು ಮಾಡ್ಬೋದು ಗೊತ್ತಾಯ್ತಲ್ಲ ಈಗ ನೀವೇನು ಮಾಡ್ತೀರಿ ಅಂತೆಲ್ಲ. ಬಿಲ್ ಏನೋ ಬಂತು ಅಂದರೆ ನಮ್ಮನ್ನು ಭಾಷಣ ಮಾಡೋಕ್ಕೂ ಬಿಡಲ್ಲ, ಮತ್ತು ನಾವೆಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿಲ್ಲ, ಮೆಸೇಜ್ ಹಾಕೋಂಗಿಲ್ಲ, ಕೈ ಸನ್ನೇನು ಮಾಡೋಂಗಿಲ್ಲ, ತಲೇನೂ ಅಲ್ಲಾಡ್ಸಂಗಿಲ್ಲ. ಇದು ಖಂಡಿತವಾಗಿ ಕೂಡ ವಿರೋಧ ಪಕ್ಷದವ್ರನ್ನ ತುಳಿಯೋದಕ್ಕೆ ತಂದಿರತಕ್ಕಂಥ ದ್ವೇಷ ಬಲ್ಲದ ಬಿಲ್ಲು. ಅದನ್ನು ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟಿದ್ದೀವಿ, ಯಾವುದೇ ಕಾರಣದಿಂದ ಒಪ್ಪಬಾರದು ಅಂತೇಳಿ. ಕಾಂಗ್ರೆಸ್ಸಲ್ಲೂ ಕೂಡ ಅದಕ್ಕೆ ವಿರೋಧ ಮಾಡ್ತಾವ್ರೆ. ಯಾಕಂದರೆ 2 ವರ್ಷ ಆದಮೇಲೆ ರೊಟ್ಟೆ ಮುಗಿಸ್ಕೊಂತದೆ, ರಿವರ್ಸ್ ಆಗ್ತದೆ, ಬೂಮ್ರಂಗ್ ಆಗ್ತದೆ, ಅದು ಅವ್ರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಈ ಥರ ಕ್ಷುಲ್ಲಕವಾದಂಥ ಕಾಯ್ದೆಗಳನ್ನು ತರೋದಕ್ಕೆ ನಾವು ಕೂಡ ವಿರೋಧ ಮಾಡಿದ್ದೀವಿ.
Thank you.
Thank you.